ಇನ್ನು ಗ್ಯಾರಂಟಿ ಯಾರ್ಯಾರ್ದೋ ಕಲ್ಯಾಣ, ಇನ್ನು ಗ್ಯಾರಂಟಿ ಯಾರ್ಯಾರ್ದೋ ಕಲ್ಯಾಣ. ಮದುವೆಗೆ ಮುಂಚೆ ಬಸರದ ಹೆಣ್ಣನ ಮೆತ್ತಿಲೆ ಬಡಿಯಂದ, ಇನ್ನು ಗ್ಯಾರಂಟಿ ಯಾರ್ಯಾರ್ದೋ ಕಲ್ಯಾಣ ಕಲ್ಯಾಣ ಕಲ್ಯಾಣ.
ಮದುವೆಗೆ ಮುಂಚೆ ಗರ್ಭಿಣಿಯಾಗಲು ನೀನೇ ಕಾರಣ.
ಚಿಕ್ಕವ ಚಿಕ್ಕವ ಎನ್ನುತ್ತ ಕೂಸು ಹೊಟ್ಯಾಗ ನಗತೈತಿ.
ಅದ ಕೇಳಿ ನಾ ಒಯ್ಕೊಂಡೆ.
ಸ್ವರವೊಂದು ಆಗಲೇ ಕಲಿತೆ, ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ.
ದಿನಾತ ಕಿರ್ತ ದಿನಾತ ಕಿರ್ತ ದಿನಾತ ಕಿರ್ತ.
ತಿನ್ನಕ್ಕಿ ನೆರ್ತಾ ತಿನ್ನಕ್ಕಿ ನೆರ್ತಾ ತಿನ್ನಕ್ಕಿ ನೆರ್ತಾ.
ಏನ್ ಏನದು ತಾಳ, ಏನ್ ನಿಮ್ಮ ಸಾಹಿತ್ಯ? ಗದಗಿನ ಟಿಕೆಟ್ ಅಂತೀವ ಅಂತನ ತಿನ್ನಾಕಿಟ್ಟ ಅಂತ. ಅಬ್ಬಾ, ಇಂಥ ಸಂಗೀತಗಾರ
ಮತ್ತು ಗಾಡಿ ಲೋಡ್ ಆಗ್ಯದ, ಡಿಮಾಂಡ್ ಹೆಚ್ಚಾಗದಲ್ಲ ಮಗಂದು.
ಅಲ್ರೇ. ಅದು ಎಂಟು ದಿನ ಆತು ಮನೆ ಕಡೆ ಹೋಗಿದ್ನೆ, ನೀವು ಇಲ್ಲ, ನಿಮ್ಮ ಮಗಳು ಇಲ್ಲ.
ಈಗ ಸಿಗಲ್ಲ ನಾವು.
ಯಾಕೆ ಆಲ್ ಇಂಡಿಯಾ ಟೂರ? ಮಾ ಮಾ ಅಮ್ಮ, ಈ ನಿನ್ನ ಕಂದನನ್ನು ಮಡಿಲಲ್ಲಿ ಕರ್ಕೊ ಬಾ ಅಮ್ಮ.
ಯಾಕೆ ಕರ್ಕೊತಾಳೆ ಹೊರಗೆ ಬಿಟ್ಟಾಳೆ ಈಗ ನಿನಗೆ.
ಎಲ್ಲಿರುವಳು? ಏ ಕ್ಯಾಬ ಏ ಏನ್ರಿ ಇದು?
ಇದು ನಿನ್ನ ಮಗಳ ಹುಡ್ತದ ಈಗ.
ಏ ಯಾರಿಗೋ ಏನಿದು ಗೈರು ಸೀಸನ್ ಮಾವಿನ ಹಣ್ಣು ಹೋಗ್ತಾರ,
ಏನು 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 ಯಾರಿಗೋ ಏನು ಏನು
ಬೇರೆ ಸೀಸನ್ದಾಗ
ಮಾವಿನ ಹಣ್ಣು ಬಾರಿ ಬಿಟ್ಟಿರ್ತೀನಿ.
ಇದು ಗೊಬ್ಬರ ಹಾಕೋದು ಉಂಡಿಗೆ ಮಗ ನೀನೇ ಅಲ್ಲ.
ಏನು ಮಾತಾಡ್ತಾ ಇದೀಯಾ ನೀನು? ಏನು ಮಾತಾಡ್ತಾ ಇದೀಯಾ ಬಡವ ರಾಸ್ಕಲ್? ಯಾರಿಗೋ ಕತ್ತು ಬಸರದ, ಪ್ರೆಗ್ನೆಂಟ್ ಆದ, ಹೊಟ್ಟಿಲ ಅದ, ಗೊಬ್ಬ ಅದ.
ಗಬ್ಬಾಗ ಕೆಮ್ಮಿ ಮೊಳಕೆ ನಮಗ ನಾವು
ಹಾ, ಏನ ಅದು ಆಗ್ಯಾಳಲ್ಲ, ನನಗ್ ಕೊಳ್ಳಿಗೆ ಕಟ್ಬೇಕಂತ ಮಾಡಿ ನಾವು.
ಯಾರಿಗೋ ಯಾಕ ನಿನ್ಗೆ ಆಗಿತ್ತಿದು.
ನಿಂದ
ಏ
ಹ್ಞೂ, ಮತ್ತ ಅವತ್ತು ನಂಗೆ ಐಸ್ ತಿನ್ಸಿಲ್ಲ.
ಹ್ಮ್
ಹ್ಞೂಪ, ಗುಡ್ಡದ ಮ್ಯಾಗ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ಚಿಪ್ಸಿದ್ದ. ಏನಾತೇನೋ ಕಣ್ಣಿ ಕತ್ಲೆ ಬಂದು ಕೆಳಗ್ ಬಿದ್ಬಿಟ್ಟಪ್ಪ. ಏನ್ ನೋಡಿದ್ರೆ ಹಿಂಗಾಗೈತಿ.
ಯವ್ವ ತಾಯಿ, ಈ ಏಳೇಳು ಜನ್ಮಕ್ಕೂ ನನ್ನ ಹೊಟ್ಟೆಗೆ ಹುಟ್ಟಕ್ಕಂದ ಎಷ್ಟು ಚಂದ ಹೇಳ್ದಿ ಕೂಸ.
ಹ್ಮ್ ಹ್ಞೂ ಅಪ್ಪ.
ಗುಡ್ಡದ ಮೇಲೆ ಕರ್ಕೊಂಡೋಗಿ ಆಯ್ಕಿ ಚೀಪಿಸದ ಒತ್ತೊಂಡ್ರದಾಗ ಹಿಂಗ ಉಬ್ಬುತ್ತ
ನನಗೂ ಜಾಗ ನೋಡಿ ಅಂತ ಸಿಕ್ಕೈತಿ.
ಎಷ್ಟು
ಕೆಳಗಿಲ್ಲ ಇಲ್ಲ, ಅದು ಸುಧಾ ಡೈರೆಕ್ಟ್ ಗುಡ್ಡದ್ಮ್ಯಾಗ.
ನಡಿ ಮಗನ ಮಾಡ್ಕೊ ನಡಿ ನಿಂದಾದಂತ.
ಯಾರು ಹೋಗ್ರಿ ಗುಡ್ಡದ ಮ್ಯಾಗ ಕರ್ಕೊಂಡೋಗಿ ಐಸ್ ತಿನ್ನೋರು ಎಲ್ಲಾರು ಬಸರಾಗಂಗಿತ್ತಂದ್ರ ಕೆಳಗಿದ್ದವ್ರು ಇಷ್ಟೊತ್ತಿಗೆ ಐಸ್ ಫ್ಯಾಕ್ಟ್ರಿ ಬಂದ್ ಮಾಡ್ತಿದ್ರು.
ನಡಿ ಜಲ್ದಿ ಮದ್ವೆ ಮಾಡ್ಕೊಂಡು ನಡಿ.
ನಾಳೆ ಕೆಟ್ಟ ಚಂದ ಗುಡ್ಡ ನೋಡ್ರಿ ಪಾಪಣ್ಣವ್ರ, ಸತ್ಯ ಮಾಡಿ ಹೇಳ್ತೇನೆ, ಇದು ನಂದಲ್ಲ, ಇದು ನಂದಲ್ಲ.
ನೋಡ, ವಿಚಾರ ಮಾಡು.
ನಾ ಸಣ್ಣವದಿನವ, ನೀನ್ ಯಾರು ನಿಪ್ಪಲ್ ಬಿಟ್ಟಿನ, ಅದು ಯಾರ್ದಂದು ಕೇಳಕ್ ಹೋಗ್ಬೇಡ. ಉಪ್ಪು ಇವ ಬಂದಲ್ಲ ನಮ್ಮ ರಣಧೀರ ಬಾಹುಬಲಿ ಐದನೇ ಭಾಗ ಕಟ್ಟಪ್ಪ ಬಲ್ಲಳ ದೇವ.
ಯಾರು?
ಹಾ yeah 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 yeah
ಗೊತ್ತೇ ಇಲ್ಲ ಯಾಯ.
okay, what happen?
okay ನೆಟ್ ತಗೋ.
Okay,
miracle.
oh yeah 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 okay.
ಅದೇ.
ಸಂಜೆ ಮನೆ ಸಂಗವ್ವ, ಪಕ್ಕದಳ್ಳಿ ನಿಂಗವ್ವ.
ಆಕಿ ನೋಡ ಹನುಮವ್ವ
ಹಾ okay, bye bye Ramu, bye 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 bye.
ಕೆಳಗಿಲ್ಲ, ಕೆಳಗಿಟ್ಟು ಕಚ್ಚ ಪಚ್ಚ ಕುಡಿ.
This is my phone bro. Okay, ಏನು ಭಿಕ್ಷುಕರು? ಓಯ್, ನೀ ಯಾರ್ಲೆ?
ನನ್ನ ಮರ್ತು ಬಿಟ್ಟೇನು ನಾನು?
ಯಾರು ನೀನು? Who are you?
ಒಂದ ಚರಗೆ ಇಬ್ಬಿಬ್ರು ಹೊಕ್ಕಿದ್ವಿ.
Phone ಬೇಕು?
ನೀ ಅಲ್ಲಿ ಕುಂಡ್ರು, ನಾ ಇಲ್ಲಿ ಕುಂಡ್ರು, ಚರಗಿ ನಡ್ಬರ್ಕಿಡು.
ಹ್ಮ್ ಹ್ಮ್ ನಾ ಚರಗಿ ತೋಡ ಮೇಲೆ ಕಲ್ಲರ್ಸ್ಕೊಂಡು ಹೋಗಿದ್ದೆಲ್ಲ.
ಹಾ, ಈಗ ಈಗ ಕಲ್ಲನ್ಮ್ಯಾಗ ಗೊತ್ತಾಗ್ತಿಲ್ಲ ನಾನು.
ನೀ ಅಲ್ಲ?
ಯಾಕಲ್ಲ ನೀನು ಎಂಟು ದಿನ ಊರ ಕಾಣವಲ್ಲ, ಮಾತಾಡ್ಕೊಂಡ್ರೆ
ಕೈ ತೆಗಿಯೋ, ಕೈ ತೆಗಿಯೋ,
ನೀನು ಕಾಣವಲ್ಲಿ, ನಿಮ್ಮ ಮಾವನು ಕಾಣವಲ್ಲ.
ಹಾತ್ ಕಾಡ್ಬಾ,
ಇವ್ರ ನಿಮ್ಮ ಮನೆಯವ್ರು ಎಲ್ಲಿ ಹೋಗ್ಯಾರಪ್ಪಿ?
ಕೈ ತೀರಾ.
ನಮ್ಮ ದೋಸ್ತ ಅಲ್ಲ ನೀ.
ಏ, ಕೈ ತೆಗಿಲ. ನನ್ನ ಯೋಗ್ಯತೆ ಏನು, ನಿನ್ನ ಯೋಗ್ಯತೆ ಏನು?
ಯಪ್ಪೋ, ನಿನ್ನ ಯೋಗ್ಯತೆ ನೋಡಿದ್ದಪ್ಪ, ತುಂಬಿ ತುಳುಕಾಡಕತ್ತೈತಿ ಈಗ.
I am not ordinary person.
ಹಾ, you are express
No, I am business man.
business man.
Hmm
ಯಾವ ಟೋಲ್ ನಾಕ ಹಿಡಿದಿ
ಟೋಲ್ನಾಕ ಹೋದ್ರೆ ನಿನ್ನ ಕರ್ಕೊಂಡು ಹೋಗಿನ್ಲೇ. ನಾನೀಗ ಇಪ್ಪತ್ತೈದು ಮನಿ ಕಡ್ಸೀನಿ,
ಈಗ? ಆಮೇಲೆ
ಐವತ್ತು ಪೈಕನಿ ಕಡ್ಸೀನಿ.
ಅವ್ವ,
ಯಾಕೆ
ಇಪ್ಪತ್ತು ಮನಿ ಅಂತ ಐವತ್ತು ಪೈಖಾನೆ ಅಂತಪ್ಪ. ಅಷ್ಟೆಲ್ಲಾ ಮನಿ ಹೆಂಗ ಗುಡಿಸ್ಲಿ, ಹೆಂಗ ಸಾರಿಸ್ಲಿ?
ಯವ್ವ, ಈಗ ಸಾರ್ಸಿದೆಯಲ್ಲ, ಮತ್ತೆ ಹೊಳ್ಳಿ ಸಾರ್ಸಕ್ ಹೋಗ್ಬೇಡ ಕಂದ.
ಆಗಲ್ಲ. ಇಂಥ ಸಾರ್ ಸಾರ್ ಅದು ಗುಡ್ಡದ ಮೇಲೆ ಸಾರ್.
ಏನಲ್ಲೇ ಬರೀ ಭಿಕ್ಷುಕರ ಜೊತೆ ನನ್ನ ನಿನ್ನ ಮಾತು.
ಕರೆಕ್ಟ್ ಐತಿ ಈಗ ನಿಂದು.
ಆ ಭಿಕ್ಷುಕರು ಬಿಡ್ರು ಬಿಕ್ಕಾರಿ ಏ ನಿನಗೆ
ಏ ಅಣ್ಣ, ಸ್ವಲ್ಪ ನೀನು ಕೆಳಗ್ ಬಾ, ಗುಡ್ಡದ ಮ್ಯಾಗ ಬಿಡು ಈಗ.
ಯಾಕ? ಏ ನಾ ಫುಲ್ ಈಗ ಆರ್ಡಿನರಿ ಪರ್ಸನ್ ಅಲ್ಲ ನಾನು.
ಹಾ, ನೀ ಗುಡ್ಡದ ಮ್ಯಾಗ ನಿಂದು ಗೊತ್ತೈತಿ.
ಯಾ
ಈ ಬೆಟ್ಟ ನೋಡಿ ಇಲ್ಲಿ, ಕಟ್ಟಪ್ಪ ಕಟ್ಟಪ್ಪ ಇವನೇ ನಮ್ಮ ಕಟ್ಟಪ್ಪ.
ಅವನವಲ್ಲಿವ ಸಿಕ್ ಸಿಕ್ಕಲ್ಲಿ ಒಗಿತಾನಲ್ಲ.
ಹಾ, ಒಗೆದ ಬಿಟ್ಟಿನೀಗ. ಈಗ ಡಿಮಾಂಡೇ ಹೆಚ್ಚಾಗ್ಯದ ನಿಮ್ಮದು ಮಕ್ಕಳ.
ಈಗ ಇವಂದು ಬಿಡಿಲೆ, ಅಲ್ಲಿ ನೋಡು.
ಹಾ ಅಯ್ಯೋ ನನ್ನ ಸೊಸಿ ರುದ್ರಾಕ್ಷ ನನ್ನ ಆರಾಮದ್ಯಾವಿ.
ಹೊಡಿಬೇಡ ಗಂಗು, ನಾ ಬಸರದಿನಿ.
ಯಾಕ
ಹೌದವ, ಬಾ ಚಂದ ಬಸ್ ರೆಡಿ. ಅಡಿ ಬೇಡ ಗಂಗು, ನಾನ್ ಗುಡ್ಡದ ಮ್ಯಾಗ ಬಸ್ ನೀ ಮ್ಯಾಗ ಹೊಡಿಬೇಕು. ಅವ್ನವ್ನ ಕೂಸು ಮೊದಲ ಅವಸರದಾಗ ಐತೆ ಅದು. ಪುಸುಕಂತ ಕೆಳಗ್ ಬಿದ್ದು ಓಡಿ ಹೋತಂದ್ರ
ನೀ ಹಿಡ್ಕೊಂಬರಾಗತ್ತಿ ಮಗನ.
ನಾನು ಹೊರಗಿನವ್ರ ಅಂತ ತಿಳ್ಕೊಂಡು ಬರ್ದಿಲ್ಲ, ಕಾಸ ಕಾಸ ನನ್ನ ಸೊಸಿ ಅಂತ ತಿಳ್ಕೊಂಡು ಬರ್ದೀನಿ.
ಸತ್ಯ ನಿಮ್ಮ ಅವನಿಗೆ ನೀ ಕಾಸ ಕಾಸ ನಿಂದ ಡಿಸ್ಪ್ಲೇ ತೋರಿಸವ ಸ್ವಲ್ಪ.
ನನ್ನ ಸೊಸಿ ಏನಾಗ್ಯದ?
ಅಲ್ಲಿ ನೋಡಲ್ಲಿ ಬ್ಯಾಟ್ರಿ ಉಬ್ಬ್ಯದ.
ಇದೇನ್ರಿ ಇದು ಗೋಲ್ ಗುಮ್ಮಟ?
ಈ ಗೋಳು ಉಂಟು ಕಡ್ಸೋ ಕಾಂಟ್ರಾಕ್ಟ್ ಹಿಡಿದು ಪಿಂಡ್ರಿ ಮಗನ ನೀನೇ ಅಲ್ಲ,
ಮುಚ್ಚೋ ಬಾಯಿಯ ಧಾಮ. ಯಾರಿಗ ಬಸರಾದ ಪ್ರೆಗ್ನೆಂಟ್ ಆದ ಹೊಟ್ಟಿಲಿ ಆದ ಈ ಹೆಣ್ಣನ್ನ
ಎಲ್ಲ ಒಂದೇ ಮಗನ.
ಎಲ್ಲ ಒಂದ.
ಕೆ ಜಿ ಎಫ್ ಒಂದೇ ಭಾಗ ಮುಗ್ದೈತಿ ಈಗ. ಬ್ಯಾರೆ ಸ್ಟೋರಿ ಹೇಳಿ, ಬ್ಯಾರೆ ಸ್ಟೋರಿ.
ಹಾ ಹಾ ನನಗ ಕೊಟ್ಟು ಮದುವೆ ಮಾಡ್ಬೇಕಂತ ಮಾಡೇನೋ? ಏ
ಚುಬೇಕೆ ಬಚ್ಚೆ.
ಇಲ್ಲ, ಬೆಂಡೆಕಾಯಿ ಮುಸುಡೆ ಅವನು.
ಇದು ನಿಂದಾದ
ನಿಮ್ಮ ಊರಾಣಿ ಮಾಡಿ ಹೇಳ್ತೀನಿ ರೀ, ಇದು ಹಾ ನಂದಲ್ಲ.
ಮರ್ಯಾದೆ. ಇಬ್ಬರಾಗ ಒಬ್ರು ಮಾಡ್ಕೊಂಡ್ರಿ ಚಲೋ ಆತು. ನಿಮ್ಮ ಮೌನ ಇಲ್ಲಿ ಸಾಹೇಬ್ರಿಗೆ ಹೇಳಿ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನ ಒಳಗೆ ಹಾಕಿಸಿ ಇಬ್ರು ಉರ್ಲಾಕೊಂಡು ಸಾಯ್ತೀವಿ,
ಸೈರಿ
ನಿಮ್ಮ ಹೆಸರು ಮೇಲೆ ಚೀಟಿ ಬರ್ದಿರ್ತೀವಿ.
ಚಿರ್ತಿ ಬಾರ್ದಿಡ್ತೀವಿ.
ಸೈರಿ ಸತ್ರ ನೀವು ಸೈತರ ನಮ್ಗೇನು ಬರತ್ತ?
ನಡಿ.
ಓ ತಡ್ರಿ, ಜೀವನ ಎಷ್ಟು ಸಲೀಸಾಗಿ ತಗೊಂಡು ಒಲೆ ಸಾಯ್ಲಿ ನಾಲ್ಕು ಮಂದಿ ಅಣ್ಣ ಹೊರಲಿ.
ಹಂಗಾರು ನಾನು ಸೈಲಿ
ಏಯ್ ಏನಂದಾರ ಅವ್ರು?
ನಾಲ್ಕು ಏನಂದ್ರು?
ನಮ್ಮಿಬ್ಬರ ಹೆಸರಲ್ಲಿ ಚೀಟಿ ಬರ್ದಿಟ್ಟು ಸಾಯ್ತಾರಂತ.
ಬರೀಲಿ
ಅದು ಪೊಲೀಸರ ಕಂಪ್ಲೇಂಟ್ ಅಂತ.
ಕೊಳ್ಳಿ ಬಿಡು,
ಅವ್ರ ಬೂಟು ನೋಡ್ರೆ ನಿದ್ದೆ ಹತ್ತಂಗಿಲ್ಲ ನೀವು.
ಕರಗದವ ಅವ್ರ ಬೂಟ
ಎಲ್ಲಿ ಆದ್ರ ಹೊಡೆದು ಬಿದ್ದಿಲ್ಲ. ಒಂದ್ ಬೆತ್ತ ಮಗಳ ಕಣ್ಣಾಗ ಸಣ್ಣದೊಂದು ಮೇಣಬತ್ತಿ ಹಚ್ಚಿದಂಗ ಆಗ್ಬೇಕು. ಅದ್ರಾಗ ಬಡಗಿ ಅಂಕರು ಇಪ್ಪತ್ನಾಲ್ಕು ತಾಸು ಕಾಯಂ ಹಿಡಿದಿರ್ತಾರ.
ಹಿಂಗ್ ಹಿಡ್ಕೊಂಡ್ ಕುಂತಾರ.
ಪೊಲೀಸರ ಬೂಟು ಲಾಠಿ ಏಟು ಘನ ಹೀಟು ಕಂದ.
ಅದು ತಿನ್ನೋನಿಗೆ ಗೊತ್ತೇವ. ಅದ್ರಾಗ ಗಣಪತಿ ಡ್ಯೂಟಿ ಮಾಡಿ ಮಾಡಿ ಬ್ಯಾಸರಾಗಿರ್ತೈತೆ. ಎಲ್ಲ ಅಧ್ಯಕ್ಷರ ಶೇಡು, ಉಪಾಧ್ಯಕ್ಷರ ಶೇಡ್ ನಮ್ಯಾಗದು. ಖಾರ ಪುಡಿ ಹಾಕಿ ಎಣ್ಣೆ ಹಚ್ಚಿ
ನಡಿಯಪ್ಪ, ಇವ್ರ ಹೆಸರು ಮೇಲೆ ಚೀಟಿ ಬರ್ದಿಟ್ಟು ಸಾಯ್ತೀನ.
ಇಂದು ಬರೇ ನೋ ನೋ. ನಂದ ಹಂಗಲ್ಲ, ಹೊಡ್ತಕ್ಕ ಯವ್ವ ಯಪ್ಪ ಯವ್ವ ಸರ. ಆಮೇಲೆ ವಾಕಿಂಗ್ ಸ್ಟೈಲ ಚೇಂಜ್. ಒಂದ ಹೊಡ್ತಕ್ಕೆ ಹಿಂಗ ಸುಮ್ಮ ಯಾಕ
ಏ ಏನಾರ ಒಂದು ಏನಾರ ಐಡಿಯಾ ಐಡಿಯಾ ಕೊಡು, ಜಲ್ದಿ ಕೊಡು.
ಅದಕ್ಕೆ ನಾ ಒಂದು ಐಡಿಯಾ ಮಾಡಿಬಿಟ್ಟು ಏ ಜಲ್ಜಿನ ಕೊಡ್ತೀನಿ ದೋಸ್ತ. ಆಕಿನೆಷ್ಟು ಪ್ರೀತಿ ಮಾಡ್ತಿದ್ದೆ, ಹೃದಯ ಕಿತ್ತಿ ಹೊರ್ಗೋವರೆಗೂ ಪ್ರೀತಿ ಮಾಡ್ತಿದ್ದೆ.
ಎಟ್ಟು ಮಾಡ್ತಿದ್ದಿ? ಎಲ್ಲ ಇಲ್ಲ.
ಇಲ್ಲ ಐತಿ, ಲಾಕ್ಡೌನ್ದಾಗ ಹೋಗೈತಿ ಈಗ. ನನಗೆ ನೀ ಬೇಕು, ನನಗೆ ನೀ ಬೇಕು, ನಂಗೆ ನೀ ನೀ ಬೇಕು.
ಆ?
ಕುರ್ಸಾಲ ಹಿಂಗ ಅಡ್ಡ ಕುಕ್ಕ ಕೂತೈತಿ ನನಗ. ನನಗೆ ನೀ ಬೇಕು, ನಿನ್ನ ಸೊಲಾಗಿ ಅದನ್ನ ತ್ಯಾಗ ಮಾಡ್ಬಿಟ್ಟು
ಆ, ಆ?
ತಗೋ. ಏನೇ ಜೀವನದಾಗ ತ್ಯಾಗ ಮಾಡ್ಕೊಂತ ಹೊಂಟು ಬಿಡೋದು, ಏನೂ ಇಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋ ನೋಡು ಒಂದು ಬೀರ್ ಎತ್ತಲೆ. ನೀ ಇದನ್ನ ಎತ್ತಲೆ, ನಾ ಬೀರ್ ಎತ್ತಲೆ. ತಗೋ, ತಳ್ಳಿ ಬೆಳ್ತಾನೆ ಕೊಡಿ, ನೀ ಹೆಂಗ್ ಹೊಡಿತಿ ಹೊಡಿ. ಗೇರರ ಹಾಕು, ಕ್ಲಚ್ಚರ ಹಿಡಿ. ನಿಮ್ಮ ಗಾಡಿ ನೀವು ಹೆಂಗ್ ಹೊಡೆದ್ರೆ ಯಾರು ಕೇಳ್ತಾರ? ಆರ್ ಟಿ ಸಾಹೇಬ ಸುಮ್ಮ ಕುಂತಾನ. ಹೊಡಿ ಹೊಡಿ, ಒಂದು ತಗೊಂಡ್ರೆ ಒಂದು ಉಚಿತ, ಯಾರು ತಗೊಂಡ್ರೆ ಇದು ಉಚಿತ.
ಏ ಅಣ್ಣ,
ಏ ತಮ್ಮ ಮುಗಿಸಿನಿ, ಬೇಕಾ ಡಿಲಿವರಿ ಖರ್ಚು ನನ್ನ ಕಡೆ ಬಾ, ಪಟ್ಟಿಗೆ ಎತ್ತರ ಹಾಕ್ತೀನಿ.
ಏ ದೊಡ್ಡ ಸಂಸಾರ ಬಿಟ್ಟು ಕೊಟ್ಟಂಗ ಮಾಡತ್ತಲ್ವ?
ಅದು ಬಿಟ್ಟು ಕೊಡ್ತಾರ, ಇದು ಯಾರು ಬಿಟ್ಟು ಕೊಡಂಗಿಲ್ಲ.
ಏ ಏ, ಏ,
ಅದ್ರಾಗ ನೀಲಿ ಸೀರೆ ಹಾಕೊಂಬಂದಳ ಯವ್ವ ಅವಲ್ವ ನಾವು. ಏನ್ ಗ್ರಾಂಡ್ ಹಿಡ್ದತ್ ಕೇಳಿ ಅವ್ರ ಓಣ್ಯಾಗ ಉಳ್ಳಾಗಡ್ಡಿ ಹೆಚ್ಚಬೇಡ ಅಂತೇಳಿ ಕೂಸಿನ ಸೊಂಡ ಹೆರಿತೈತಿ.
ಏ ಇಲ್ಲ, ಈಗ ಎಣ್ಣೆ ಆಕಿನ ಮದ್ವೆ ಆಗಲ್ಲ ಆಕಿನ?
ಯಾರು ಆ ಮಕ್ಕಕ್ಕಿ
ಏನ್ ಇನ್ನೊಂದ್ಸಲ ಅನ್ನ ನೆನಪಿಟ್ಕೊರ ಇದನ್ನ.
ಅಕ್ಕ
ಈಗ ಮದುವೆ ಆಗಲ್ಲ. ಈಗ ನೀ ಏನಾರ ನಡಬರ್ಕ್ ಬರ್ಬೇಕು,
ಚಪ್ಪಲ್ ಹರೆ ಮಟ್ಟ ಹೊಡಿ.
ಪಕ್ಕ ವಿಚಾರ ಮಾಡು
ಏ ಎಲ್ಲ ವಿಚಾರ ಮಾಡಿ ಹೇಳಿ ನೋಡಿನ್ ಓಯಪ್ಪ, ನೋಡಿದಕ್ಕ ಒಲ್ಲೆ ಅಂತಿದ್ದ.
ದೋಸ್ತ. ನೋಡು, ಲಾಸ್ಟ್ ಕೇಳಾಕತ್ತೀನಿ
ನೀ ಫಸ್ಟ್ ಕೇಳಿದ್ರ ಅದ, ಲಾಸ್ಟ್ ಕೇಳಿದ್ರ ಅದ.
ನೋಡ.
ಅವ್ವ ಬಸೂರದೀನಿ.
ಒಲ್ಲೆ ಪಾಪಣ್ಣರ, ಪಾಪಣ್ಣರ, ಹ್ಞೂ ಅದ ಪಾಪಣ್ಣ.
ಯಾರು ಮಾಮ ಬೋಲ್ಬೆ ಮಾಮ ಹಾ ಮಾಮ.
ಮಾಮಾರ, ಮಾವರ, ಹೋರಿ ತಾಳಿ ತಗೊಂಬರ್ರಿ.
ಹ್ಞೂ
ತಾಳಿ ನಾನ ಕಟ್ತೀನಿ. ನಾಳೆ ಹುಟ್ಟ ಮಗ ಅಪ್ಪ ಯಾರು ಅಂತ ಕೇಳಿದ್ರ ನನ್ನ ಹೆಸರು ಹೇಳ್ರಿ, ನನ್ನ ಹೆಸರು ಹೇಳ್ರಿ.
ನೋಡಿ ಶಬಾಷ್.
ಏನ್ ಸಬಾಸ, ಏನ್ ಸಬಾಸ?
ಹೌದು ಮತ್ತೆ ಯಾಕೆ
ಆಟ ಹಚ್ಚನ ನೀವ? ನಾ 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 ಇದು ಕೊಪ್ಪಂಗಿಲ್ಲ.
ಯಾಕ
ನಾ ಎಲ್ಲರಿಗೆ ಊರನ್ ಮಂದಿನ ಕೂಡಿಸ್ತೀನಿ, ಪಂಚಾಯತಿ ಕೂಡಿಸ್ತೀನಿ.
ಕೂಡ್ಸಿ ಕೂಡ್ಸಿ.
ಯಾರಿಗೋ ಕಾತ ಬಸರ ಹೆಣ್ಮಕ್ಳಿಗೆ ಬಾಳೆ ಕೊಟ್ಟಾನ ಅಂತ ಹೇಳ್ತೀನಿ.
ಏ ಪಿ, ಮೊದಲು ಈ ಕೆಲಸ ಮಾಡು, ಮೊದಲು ಈ ಕೆಲಸ ಮಾಡು ಅಣ್ಣ.
ಯಾಕ
ಏ ದೋಸ್ತ,
ಏ ಅಣ್ಣ, ನಿಂದು ನಿಂದು ನನ್ನ ನನ್ನ ಬಿಡು, ನನ್ನ ಬಿಡು.
ಮೊದಲು ಈ ಕೆಲಸ ಮಾಡು.
ಯಾಕೆ?
ಯಾಕಂದ್ರೆ ಬಸರಾದ ಹೆಣ್ಮಕ್ಳೆಲ್ಲ ನನ್ನ ಕಡೆನೇ ಬರ್ತಾರ, ಹಂಗ ಬಿಡಂಗಿಲ್ಲ.
ಏ, ಮತ್ತೇನ್ ಮಾಡ್ತಿ?
ತಾಳಿ ಕಟ್ತೀನಿ, ಒಳಗೆ ಹೋಗಿಸ್ತೀನಿ.
ಆಕೆ ನೋಡಿ ಇನ್ನೊಬ್ಬಾಕಿ ಬರ್ತಾಳ,
ಮತ್ತೆ ತಾಳಿ ಕಟ್ತೀನಿ, ಒಳಗೆ ಹೋಗಿಸ್ತೀನಿ.
ಮತ್ತೊಬ್ಬಾಕಿ ಬರ್ತಾಳ.
ಸಾವಿರ ಮಂದಿ ಬರ್ಲಿ, ನಂದ ಒಂದು ಓಣಿ ಮಾಡ್ತೀನಿ, ಗಂಗಾಧರ ಹೆಂಡ್ರಾಪುರ ಅಂತೇಳಿ,
ಹಾ, ಏನಂತ?
ಮಕ್ಕಳದು ಅಂದ್ರೆ
ಗಂಗಾಧರ ಮಕ್ಕಳಪುರ ಅಂತೇಳಿ. ಇವ್ನು ನಾನೇ ಎಲೆಕ್ಷನ್ ನಿಂತು ಬಿಡ್ತೀನಿ, ನಿಮ್ದು ಯಾರ್ದು ಓಟ ಬೇಡ, ನಂದು ನನ್ನ ಹೆಂಡ್ರದು. ಇವ್ ನೋನ್ ಮುಂದಿನ ವರ್ಷ ನೆಕ್ಸ್ಟ್ ಸಿ ಎಂ ನಾನ. ಗಂಡ ಮಕ್ಕಳಿಗೆಲ್ಲ ಫ್ರೀ,
ಏನಂದೆ?
ಗಂಡು ಮಕ್ಕಳಿಗೆ ಫ್ರೀ.
ನಾ ಓಟ್ ಹಾಕಲ್ಲ, ನಾ ಹಾಕಲ್ಲ ಓಟ್.
ಇದು ಯಾಕ?
ಬರೋ ಎರಡ್ ಸಾವಿರ ರೂಪಾಯಿನ ಬರೋವಲ್ಲು, ಈಗ ರಾಡೆ ಜಿಟ್ಟೆ ಬಾಡೆ ಅನ್ನಕತ್ತಾವ.
ಅದು ಅವ್ರದ್ದು, ನಂದು.
ನಿನ್ನ ಮೆಟ್ಟ ತಗೊಂತಾರ ಅವಾಗ.
ನಾ ಹಂಗೆಲ್ಲ ಮಾಡಲ್ಲ.
ಯಾಕೆ ಹಂಗ ಮಾಡ್ತಿ?
ನೋಡು, ಕೂಸು ಮಾಡ್ತಾನಾಯ್ತು.
ನಿಪ್ಪಲ್ಲೆಲ್ಲ ಐತಿ ಕುಸಿಂದು.
ವಸ್ತ್ರ ಜಾಡ್ಸಿ ಇದು ಹೊಟ್ಟೆಲ್ಲ ಬಟ್ಟಿ ಬಟ್ಟಿ. ಯಾವ ನೀವು ಕದ್ದು ಬಸ್ರಾಕಿ ನನಗೇನು ಲಜ್ಜೆಗೆಟ್ಟ ಅಂತ ತಿಳ್ಕೊಂಡೇನ? ನಿಮ್ಮಿಬ್ಬರನ್ನ ಪರೀಕ್ಷೆ ಮಾಡಕ್ಕೆ ಇಲ್ಲಿ ನಾಟಕ ಮಾಡ್ದೆನ.
ಹಾ, ಅದ್ರಾಗ ನಾನೇ ಜಸ್ಟ್ ಪಾಸ್ ಆದೆ.
ಎಲ್ಲಿ ಪಾಸ್ ಆಯ್ತು ಹೊಯ್ಕೋತ ಹೋಗಿ ಮಗನ.
ಆಗಳ ಅಕ್ಕ ಅಂದಿನಿ.
ಬಾರ್ಲೆ, ನಿನಗೆ ಐದುನೂರು ಮಾವಿನ ಗಿಡ ಹಚ್ಚಿ ಮದುವೆ ಮಾಡಿ ಕೊಡ್ತೀನಿ.
ಹಾ
ನೀ ನನ್ನ ಗಂಡು ಮಕ್ಕಳಿಲ್ಲ, ನಮ್ಮ ಅಣ್ಣಗೂ ಹೆಣ್ಣ ನನಗೂ ಹೆಣ್ಣ ಅದ. ದತ್ತಕ ಮಗಾಗಿ ನಮ್ಮ ಮನೆಯಾಗಿರು. ನಿಮ್ಮ ತಂಗಿ ಮದುವೆ ಅದ, ಓಡಾಡಿ ಮಂದಿ ಕರ್ಕೊಂಡ್ ಬರ್ಬೇಕು.
ಏ ಕರ್ಯಾಕತ್ತ ನೋವ ನಿಮ್ಮಣ್ಣ.
ನೀರು ತುಂಬದೆ ನಿಂದ ಎಲ್ಲ ವ್ಯವಸ್ಥೆ ಮಾಡಬೇಕು. ಬಾ, ಲಗ್ನ ಪಂತ್ರ ಹಚ್ಚಬೇಕು. ನಿಮ್ಮ ತಂಗಿಗೆಲ್ಲ ಚಂದಾಗಿ ಗಂಡನ ಮನೆಗೆ ಕಳ್ಸಾಗತ್ತಿ. ಬಾ, ಅಣ್ಣ ಕರ್ಕೊಂಬ. ಇವ.
ಯಾ ಉಂಗಳ ಗಳ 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 ಹು ಹ ಹು ಹ.
ಅಣ್ಣ ಅಣ್ಣ ನೀ ನನ್ನ ಅಣ್ಣ.
ತವರಿಗೆ ಬಾ ತಂಗಿ, ತೊಗರ್ಯಾಗ ಬಾ ತಗಿ, ರೂಮಿಗೆ ಬಾ ತಗಿ, ಕಬ್ಬಿನ ಪಟದಾಗ ಬಾ ತಗಿ.
ನಿನ್ನೆ ಹೆಂಗ್ ಓದಿಲ್ಲ ಅಂತ
ನೋಡು, ಮತ್ತೊಂದ್ ಜಾಗ ನೋಡು.
ಅದು ಎಂತ ಚಂದ ಐತು ತವರಿಗೆ ಬಾ ತಂಗಿ ಅಂತ ಶಿವರಾಜ್ ಕುಮಾರ್ ಹಾಡ್ಯಾರ, ಹೆಂಗ್ ಹಾಡ್ಯಾರ?
ಅವರು ಪ್ರೀತಿ ಹೆಚ್ಚಾಗಾಡ್ಯಾರ, ತಿಂಡಿ ಹೆಚ್ಚಾಗಾಡಿ.
ನೀನು
ಹೋಗ್ಲಿ ಬಿಡು ಅಣ್ಣ, ನಡಿ ಜಲ್ದಿ ನಮ್ಮ ಮದ್ವೆ ಮಾಡ್ಕೊಂತೀವಿ. ನೀವು ಫಸ್ಟ್ ನೈಟ್ ರೂಮ್ ಇಲ್ಲ
ಏ ಅವನ್ ಮತ್ತ ಫಸ್ಟ್ ಅಂತ ಪೈ.
ಇನ್ನ ಆಗಿಲ್ಲೋ ಅಣ್ಣ?
ಹಾ ಹಾ, ಗುಡ್ದಾಗ ಐತಲ್ಲ ಅದು.
ನಡಿ ಅಣ್ಣ.
ಹೇ ದೋಸ್ತ,
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ನಿಳಲು ದೇಹಕ್ಕೆ.
ಬರಲು ನೀನಾಗಲೆಂದು ಹರಸುತ್ತಿದ್ದೇನೆ.
ನಂದು ಹರಿದೈತಿ ಬಾಳವ.
ರಕ್ಷಾಬಂಧನ ಮುಗ್ದೈತಿ.
ಇದಾಗಲಿಲ್ಲ. ಡಬಲ್ ಡಬಲ್ ಡಬಲ್.
ಏ ಬಿಡಲೆ, ಅಳಿಗಾಡ್ಸ್ಬೇಡ. ಕೂಸು ಅಳಿಗಾಡಕತ್ತೈತಿ ಸರಿ.
ಏಯ್ ಹೊಟ್ಟೆನೇ ಅದ.
ಲೇ
ಇನ್ನ ಕೂಸ ಅಂತೀಯಲ್ಲೋ, ಆಗ್ಲೇ ಬಾಳ್ತನ ಆಯ್ತು.
ಈಕಿನ ಮಾಡ್ಕೊಂಡ ಕೊಳೆ ಈ ಊರಾಗ ನೀ ಗೆದ್ದೆ ಅಂತ ತಿಳ್ಕೊಂಡೇನು?
ಗೆದ್ದಿನಪ್ಪ, ಗೆದ್ದಿನಿ ಗೆದ್ದಿನಿ.
ಗೆದ್ದಿ. ಈಕಿನ ಹಿಂದೆಲ್ಲ ನಾಳೆ ನಮ್ಮ ಓಣಿಗೆ ಬಟ್ಟಿ ಹೋಗಿ ಕಳ್ಸಬೇಕಾ?
ಕಳ್ಸಂಗಿಲ್ಲ, ವಾಷಿಂಗ್ ಮಷಿನ್ ತಂದು ಹೋಗ್ತೀನಿ,
ಎರಡು ತಿಂಗಳು ಪೇಮೆಂಟ್ ಆಗಿಲ್ಲ ಈ ಮಗಂದು. ಬೇಡ, ನೀರ್ ತುಂಬ್ಸಕರ ಕಳ್ಸಬೇಕ?
ಬೊರ ಹೊಡಿಸ್ತೀನಿ.
ಬೋರ್ ನೀನು ಕಟಿಂಗ್ ಮಾಡಿಸ್ಕೊಳಕ ರೊಕ್ಕಿಲ್ಲ ಮಂಗ್ಯನ ಮಗಗೆ. ಬೋರ್ ಆಡಿಸ್ತಾನಂತೆ ಬೋರ್. ಹಾ ಬೇಡ. ಹಾ ಸಂತಿಗರ ಕಳ್ಸಬೇಕಾ?
ಹ್ಮ್ ಹ್ಮ್ ಆನ್ಲೈನ್ ಆರ್ಡರ್ ಮಾಡ್ತೀನಿ.
ಹಾ ಹಾ ಐಫೋನ್ ಐತಲ್ಲ ಈ ಮಗನ ಕಡೆ, ಎಲ್ಲದಕ್ಕೂ ಅಡ್ಡ ಬಂದ. ಇದಕ್ಕರ ಕಳ್ಸಬೇಕಾ? ಇನ್ ಇದನ್ನು ಆನ್ಲೈನ್ ಮಾಡ್ತೇನೆ.
ಐವತ್ತು ಪೈಖಾನೆ ಎಲ್ಲಾರು ಕುಂದ್ರಲಿಕ್ಕೆ, ಐವತ್ತು ಪೈಖಾನೆ ಎಲ್ಲಾರು ಕುಂದ್ರಲಿ.
ಹಾ ನೀ ಯಾವ ಬಾಗಲ್ದಾಗ ಅಂತ ನೀರ್ ಹಾಕವ, ಸೆನ್ಸರ್ ಕುಂಡ್ರಸ್ತಾನವ. ಎಲ್ಲಾರ್ದಾಗು ಪಾವ್ ಪಾವ್ ಕಿಲೋ ಇಡು. ಅಲ್ಲಿ ಒಂದು ಸೆನ್ಸರ್ ಕುಂಡ್ರಸಿ ಪಾವ್ ಕಿಲೋ ಮ್ಯಾಗ ಇಟ್ಟಿ ಕೆಂಪ್ ಲೈಟ್ ಹೊಡಿತೈತಿ, ಟ್ಯೂ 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 ಟ್ಯೂ. ಅವಾಗ ನೀ ಎದ್ದು ಬಿಡ್ಬೇಕು. ಮತ್ತೆ ಇವನಿಗೆ ಗದ್ದು ಬಳ್ತೈತಿ, ಯಾವ ಬಾಗಲ್ದಾಗ ಇಟ್ಟ ಯಾವ
ಅವನ ಬಂದ್ ನೀರ್ ಹಾಕ್ಬೇಕಂತೇನು?
ನಿಮ್ ನಿಮ್ ಗಂಡಿಂದ ನಾ ಹೆಂಗ್ ಹೇಳವ? ನಿನ್ ಗಂಡ ಕೇಳ್ಬೇಕು, ನನಗೆ ಕೇಳಿದ್ರೆ ಏ ನಾ ತಾಳಿ ಕಟ್ಟಿನಿ, ಏ ನಾ ಮದುವೆ ಹಾಕಿನಂತೆ.
ಅಣ್ಣ, ಏ ಅಣ್ಣ, ಯಾಕಣ್ಣ ಇಷ್ಟು ಸಿಟ್ಟಿಗೆ ಬರತ್ತಿ? ಅಣ್ಣ, ಬಾಬು ಅಣ್ಣ, ನೀನೇ ಐಸ್
ಕಾಯಿ ಡಬ್ಬಿ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ ಯಾರಿಗೂ ಗೊತ್ತು.
ಯಾವ್ದು ಎಲ್ಲೈತ್ಲೆ?
ಇದ್ರ ನೋಡಿನೆ
ಅಲ್ಲೇ ಬಿಜಾಪುರ ನೋಡ್ ನೀನು.
ಈಗ ಅದ್ರಾಗ ರಿಪೀಟ್ ಮಾಡಿ ನೋಡ್ಬೇಕು, ಏ ತಂದಿನೇ ಇಲ್ಲ ಅಂತೇಳಿ.
ಇಲ್ಲ, ಚಾನಲ್ ಹೆಸರು ಕೇಳೋಣ.
ಹಾಳಾಗಿ ಹೋರ್ರಿ, ಸತ್ಯನಾಶಾಗಿ ಹೋರ್ರಿ.
ಉಡಿಯಕ್ಕಿ ಹಾಕು ತನಕ ಎಲ್ಲಿದ್ದು ಜೋಕುಮಾರ, ಉಡಿಯಕ್ಕಿ ಹಾಕು ತನಕ
ಸಮಾಧಾನ ಹಾಡ.
ಎಲ್ಲಿದ್ದು ಜೋಕುಮಾರ, ಉಡಿಯಕ್ಕಿ ಹಾಕುತ್ತಾರ ಊರ ಬಿಟ್ಟು ಕಳಿಸುತ್ತಾರ, ಉಡಿಯಕ್ಕಿ ಹಾಕುತ್ತಾರ ಊರ ಬಿಟ್ಟು ಕಳಿಸುತ್ತಾರ, ಬೇಕೆ ಬೇಕೆ ಬಿಕ್ಕಿ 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 ಅಳಬ್ಯಾಡ, ನೀ ಬರಬ್ಯಾಡ ನನ್ನ ಹೆಸರ, ಎಣ್ಣೆ ಹಾಕು ತನಕ ಎಲ್ಲಿದ್ದ ಜೋಕುಮಾರ.
ಗುಡದಾಗಿದ್ದೆ ಗುಡದಾಗ ನೋಡ, ನಿನ್ನೇಂತಿ ನನಗ್ ಜೋಕುಮಾರ ಅಂದ್ಲು.
ನಡ್ರಿ ನಾವು ಹೋಗೋಣ ಇನ್ ಜೊತೆ ನಮ್ಮ
ಏ ನಡಿ, ಇದಕ್ಕ
ಏಯ್!
ಮತ್ ನಡಿ ಅಂದಲ್ಲ ಆಕಿ.
ಏ ನನ್ನ ಮಾರಾಯ.
ಆಕಿಗೆ ಹೆಸರು ಹೇಳ ಅಂತ ಹೇಳಪ್ಪ.
ಪರ ಸ್ತ್ರೀಯರನ್ನ ಅಕ್ಕ ತಂಗಿ ಅಂತ ತಿಳ್ಕೊಬೇಕು, ಹಂಗೆಲ್ಲ ಮುಟ್ಟಬಾರ್ದು.
ನಾವು ಬದುಕಿದಂಗ ಬದುಕಿನಿ. ಪರಿಸ್ಥಿತಿ ಹೆಣ್ಮಕ್ಳನ್ನ ನಡಬರ್ಕಿನ ಪೂಜೆ ನುಂಗಿ ಹಂಗ ತಿಳ್ಕೊಂಡಿನ.
ಏ ಇಕ್ಕರ್ಸ್ತಾರ
ನೀ ಪೂಜೆ ನುಂಗದಿ, ನಿಂದ ಒಳ ಕೈ ಹಾಕಿ ನಾಲ್ಗಿನ ಹರಿತೀನಿ.
ಇದ್ರ ಹರಿಬೇಕು.
ನಾಲ್ಗಿ.
ಅದು ನೀನ
ಸತ್ತು ಮಕ್ಕಳ ಕಳ ಕಳ
ಸೆಂಟರ್ ಪ್ರೆಸ್ ಸಿಂಗಮ್ಮ.
ಸತ್ರು ಇಲ್ಲಡಲೆ ಶಾಪ ಬಿಡ್ತಲೆ ನಂದ ಸತ್ಯಾನಾಶ ಹಾಳಾಗಿ ಹೋಗಿ ಮುಂಡ ಹೋಗಿ ದಾರ ನಿನ್ನ ಹುಡ್ದಾರ ಕುಪ್ಪ ಕಟ್ಟಬಾರ್ದು. ಹೊಕ್ಕಿ ನಾಳ
ಕೂಲ್ ಕೂಲ್.
ನಿಮ್ಮಿಬ್ರಿಗೆ ಶತ್ರು ಮಕ್ಕಳಾಗಲ್ಲ. ವಾಟಿ ಬಿದ್ದೈತ್ಲೆ ಅದ.
ಏ ನಡೀತೈತ ನನಗ.
ಬಾರೋ ಹೋಗೋಣ, ಪ್ರೀತಿ ಮಾಡೋಣ,
ಬಾರೆ ಹೋಗೋಣ, ಪ್ರೀತಿ ಮಾಡೋಣ,
ಪ್ರೀತಿ ಮಾಡಿ ನಾವು ಮಕ್ಕಳು ಮಾಡೋಣ.
ಪ್ರೀತಿ ಮಾಡಿ ನಾವು ಮಕ್ಕಳು ಮಾಡೋಣ.
ಕದ್ದು ಮುಚ್ಚಿ ಆಡೋದೆಲ್ಲ ಆಗಿನ ಕಾಲ.
ಕದ್ದು ಮುಚ್ಚಿ ಆಡೋದೆಲ್ಲ ಆಗಿನ ಕಾಲ.
ಕುಲ್ಲ ಕುಲ್ಲ ಪ್ರೀತಿ ಮಾಡು ಈಗಿನ ಕಾಲ.
ಕುಲ್ಲ ಕುಲ್ಲ ಕುಣಿಯೋದೆಲ್ಲ ಈಗಿನ ಕಾಲ.
ಬಾರೋ ಹೋಗೋ.